Shreevari Kannada vykarana ಚಾನಲ್ಗೆ ಸ್ವಾಗತ. ಲಘು ಗುರುನ ನಾವು ಯಾವ ರೀತಿಯಾಗಿ ಹಾಕಬೇಕು ಅಂತ ಲಾಸ್ಟ್ ಕ್ಲಾಸಲ್ಲಿ ನಾನು ಹೇಳಿದ್ದೀನಿ, ಹೋಗಿ ಚೆಕ್ ಮಾಡಿ ನನ್ನ ಯೂಟ್ಯೂಬಲ್ಲಿ. ಅದೇ ರೀತಿಯಾಗಿ ನಾವು ಈಗ ಪದ್ಯದಲ್ಲಿ ಷಟ್ಪದಿಗಳಲ್ಲಿ ಆರು ರೀತಿಯ ಷಟ್ಪದಿಗಳಿವೆ. ಅದರಲ್ಲಿ ಬೇರೆ ಬೇರೆ ರೀತಿಯಾಗಿ ನಾವು ಹಾಕ್ತೀವಿ. ಸೊ ಅದೇ ರೀತಿಯಾಗಿ ಇವಾಗ ನಾವು ಶರ ಷಟ್ಪದಿ ಅದರಲ್ಲಿ ಯಾವ ರೀತಿಯಾಗಿ ಹಾಕೋದು ಮಾತ್ರೆಗಳು ಅಂತ ನೋಡೋಣ. ಫಸ್ಟು ನಾವು ಥಿಯರಿ ನೋಡ್ಕೋಬೇಕು, ಆಮೇಲೆ ನಾವು ಇದು ಹಾಕಬೇಕು ಕೆಳಗಡೆ. ಏನೋ ವಿತೌಟ್ ಥಿಯರಿ ನಮಗೆ ಇದು ಹಾಕಿದ್ರೆ ಏನಾಗುತ್ತೆ ಗೊತ್ತಾಗಲ್ಲ, ನಮಗೆ ಯಾವುದು ಲಘು ಹಾಕಬೇಕು ಯಾವುದು ಲಘು ಹಾಕಬಾರ್ದು ಅಂತ ಗೊತ್ತಾಗಲ್ಲ. ಸೊ ಶರದಿ ಷಟ್ಪದಿ ನೋಡಿ, ಲಕ್ಷಣ ನೋಡೋಣ ಮೊದಲಿಗೆ. ಈ ಪದ್ಯವು ಆರು ಸಾಲುಗಳಿಂದ ಕೂಡಿದೆ. ಶರ ಷಟ್ಪದಿ ಏನು ಮಾಡಿರುತ್ತೆ, ನಾನು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಇದು ಆರು ಸಾಲುಗಳಿಂದ ಕೂಡಿರುತ್ತೆ. ಓಕೆ, ಇದರಲ್ಲಿ ಒಂದು ಎರಡು ನಾಲ್ಕು ಐದು ಸಾಲುಗಳು ಒಂದು ಸಮನಾಗಿದ್ದು ನಾಲ್ಕು ಮಾತ್ರೆಯ ಎರಡು ಗಣಗಳಿಂದ ಕೂಡಿದೆ. ನಿಮಗೆ ಮಾತ್ರೆ ಅಂದರೆ ಗೊತ್ತಿದೆ, ಲಘು ಗುರುನ ಮಾತ್ರೆ ಅಂತ ಕರಿತೀವಿ. ಎರಡು ಗಣ, ಗಣ ಅಂದರೆ ಗುಂಪು. ಇವಾಗ ಇದು ಒಂದು ಗುಂಪು ನೋಡಿ, ಇದು ಒಂದು ಗುಂಪು, ಇದು ಒಂದು ಗುಂಪು, ಇದು ಒಂದು ಅಂತೀವ. ಅದನ್ನು ನಾವು ಏನಂತ ಕರಿತೀವಿ, ಗಣ ಅಂತ ಕರಿತೀವಿ. ಅವ್ರು ಏನು ಹೇಳಿದ್ದಾರೆ ನೋಡ್ಕೊಳ್ಳಿ ಇಲ್ಲಿ, ಒಂದು ಎರಡು ನಾಲ್ಕು ಐದು ಸಾಲುಗಳು ಒಂದು ಸಮನಾಗಿರುತ್ತವೆ ಅಲ್ವಾ. ನಾವು ಇವಾಗ ಮಾಡ್ಕೊಳ್ಳೋಣ, ಒಂದು ಎರಡು ನಾಲ್ಕು ಐದು ನೋಡಿ. ಫಸ್ಟ್ನೇದು ಇದು ಒಂದು ಗಣ, ಇದು ಒಂದು ಗಣ, ಒಂದು ಎರಡು, ಒಂದು ಗಣ, ಇದು ಒಂದು ಗಣ, ಮೂರು ಹೇಳಿಲ್ಲ, ನಾಲ್ಕು, ಇದು ಒಂದು ಗಣ, ಇದು ಒಂದು ಗಣ, ಐದು ಅಲ್ವಾ. ಅವರು ಮೂರು ಆರು ಹೇಳಿಲ್ಲ, ಸೊ ನಾವೇನು ಮಾಡೋದು ಬೇಡ. ಅದು ಎಷ್ಟು ಗ ಮಾತ್ರೆಗಳಿಂದ ಕೂಡಿದೆ ನೋಡಿ, ನಾಲ್ಕು ಮಾತ್ರೆಗಳಿಂದ ಕೂಡಿದೆ ಅಲ್ವಾ. ನಾಲ್ಕು ಮಾತ್ರೆಗಳನ್ನು ಹಾಕೋಣ ಫಸ್ಟ್ ಇದನ್ನು ನೋಡಿ. ಈ ಈ ಏನು ಬರುತ್ತೆ, ಲಘು ಬರುತ್ತಾ ಗುರು ಬರುತ್ತಾ ನೀವೇ ಹೇಳಿ. ಯಾಕಂದರೆ ಲಾಸ್ಟ್ ಕ್ಲಾಸಲ್ಲಿ ಓದಿದ್ವಿ, ಹ್ರಸ್ವ ಸ್ವರಗಳಿಂದ ಕೂಡಿದ ಗುಣಿತಾಕ್ಷರ ಅಥವಾ ಹ್ರಸ್ವ ಸ್ವರಕ್ಕೆ ನಾವು ಗುರುನ ಹಾಕ್ತೀವಿ ಅಲ್ವಾ. ನಾವು ಇದಕ್ಕೆ ಗುರುನ ಹಾಕೋಣ. ಲಘು ಲಘು ಎಷ್ಟಾಯಿತು ಗಣ, ಇದು ಎರಡು, ಇದು ಒಂದು ಒಂದು, ಎರಡು ಮೂರು ನಾಲ್ಕಾಯಿತು. ಅದೇ ರೀತಿಯಾಗಿ ಇದು ನೋಡೋಣ, ಒಂದು ಎರಡು ಮೂರು ನಾಲ್ಕು. ಯಾಕಂದರೆ ಇಲ್ಲಿ ಯಾವುದೇ ರೀತಿಯಾದ ದೀರ್ಘ ಸ್ವರ ಇಲ್ಲ. ರು ಬಂದು ರಸ ಹ್ರಸ್ವ ಸ್ವರ, ಅದು ದೀರ್ಘ ಸ್ವರ ಅಲ್ಲ. ಸೊ ಅದಕ್ಕೆ ನಾವು ಲಘುನೆ ಅಂತ ಆ್ಯಡ್ ಮಾಡ್ಕೋಬೇಕು. ನಾ ನ ಪ್ಲಸ್ ಆ, ಆ ಬಂದು ದೀರ್ಘ ಸ್ವರ ಅಲ್ವಾ. ಅದಕ್ಕೆ ಇದು ಲಘು ಗುರು, ಸಾರಿ ಲಘು ಹಾಕೋಣ, ಸಾರಿ ಗುರು ಹಾಕೋಣ. ಅದಕ್ಕೆ ಲಘು ಲಘು ಎಷ್ಟಾಯಿತು, ಒಂದು ಎರಡು ಮೂರು ನಾಲ್ಕಾಯಿತು. ಇದರಲ್ಲಿ ಹ್ರಸ್ವ ಸ್ವರ ಯಾವುದೂ ಇಲ್ಲ ಅಲ್ವಾ. ಇದೆಯಾ ಹ್ರಸ್ವ ಸ್ವರದಿಂದ ಕೂಡಿದ ಗುಣಿತಾಕ್ಷರ ಇದೆಯಾ? ಇಲ್ಲ ಅಲ್ವಾ. ಸೊ ಅದಕ್ಕೆ ಇದಕ್ಕೆ ನಾವು ಲಘುನ ಹಾಕೋಣ. ಒಂದು ಎರಡು ಮೂರು ನಾಲ್ಕು ನೋಡಿ ಅವ್ರು ಹೇಳ್ತಾ ಇದ್ದಾರೆ, ಇದನ್ನು ನಾವು ಏನಂತ ಕರಿತೀವಿ, ಎರಡು ಮಾ ನಾಲ್ಕು ಮಾತ್ರೆಗಳಿಂದ ಕೂಡಿದ ಎರಡು ಗಣ. ಗಣ ಅಂದರೆ ಗುಂಪು, ಇದು ಒಂದು ಗುಂಪಾಯಿತು, ಇದೊಂದು ಗುಂಪಾಯಿತು. ಅದೇ ರೀತಿಯಾಗಿ ಮೂರು ಆರು ಹೇಳಿಲ್ಲ, ಆಮೇಲೆ ನೋಡೋಣ.
ಅದೇ ರೀತಿಯಾಗಿ ಕ್ಲೇ ಅನ್ನೋದು ದೀರ್ಘ ಸ್ವರದಿಂದ ಕೂಡಿದ ಕೂಡಿದೆ, ಅದಕ್ಕೋಸ್ಕರ ನಾವು ಇದಕ್ಕೆ ಗುರುನ ಹಾಕ್ತೀವಿ. ಇದಕ್ಕೆ ಲಘು ಮತ್ತು ಲಘು ಆಯಿತಾ. ನಾಲ್ಕು ಸಾರಿ ಎರಡು ಮೂರು ನಾಲ್ಕು ಆಯಿತು. ಅದೇ ರೀತಿ ಇಲ್ಲಿ ಇದರಲ್ಲೂ ಸಹ ಯಾವುದೇ ಹ್ರಸ್ವ ಸ್ವರದಿಂದ ಕೂಡಿದ ಗುಣಿತಾಕ್ಷರ ಇದು ನಾಲ್ಕಾಯಿತು. ಇದು ಅ ಲಘು ಗುರು ಲಘು ಲಘು, ಇದರಲ್ಲೂ ಸಹ ಯಾವುದೂ ಇಲ್ಲ ನೋಡಿ. ಹ್ರಸ್ವ ಸ್ವರ ಇಲ್ಲ ಅಂದರೆ ನೀವು ಹಂಗೆ ಸುಮ್ಮನೆ ಹಿಂಗೆ ಹಾಕೊಂಡು ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡಿ ಲಾ ಆ ದೀರ್ಘ ಸ್ವರ ಎಣಿಸ್ಕೊಳ್ಳಿ, ಎರಡು ಮೂರು ನಾಲ್ಕು. ನೀವೇ ಗ ಸರಿ ಇದು ಬರಲ್ಲ, ಆರನೇದು ಅವ್ರು ಹೇಳಿಲ್ಲ, ಆಯ್ತಲ್ವಾ. ನೆಕ್ಸ್ಟ್ ನಾವು ನೆಕ್ಸ್ಟ್ ಹೋಗೋಣ. ಮೂರು ಮತ್ತು ಆರನೆಯ ಸಾಲುಗಳು ಒಂದು ಸಮನಾಗಿದ್ದು ಒಂದು ಸಮನಾಗಿದ್ದು ನಾಲ್ಕು ಮಾತ್ರೆ ಮೂರು ಗಣಗಳಿರುತ್ತವೆ. ನೋಡಿ ಇಲ್ಲಿ ನಾಲ್ಕು ಮಾತ್ರೆ ಅಂದರೆ ಇದು ಮಾತ್ರ ಎರಡು ಮೂರು ನಾಲ್ಕು ಈ ಥರ ಇರಬೇಕು. ಮೂರು ಗಣಗಳಿರುತ್ತವೆ. ಅಲ್ಲಿ ಎಷ್ಟು ಗಣ ಗುಂಪು ಮಾಡಬೇಕು ನಾವು? ಮೂರು ಗುಂಪು ಮಾಡೋಣ. ಫಸ್ಟು ನಾವು ಮೂರು ಗುಂಪು ಮಾಡ್ಕೊಂಡು ಬಿಡೋಣ, ಆಮೇಲೆ ಲಘು ಗುರುನ ಹಾಕೋಣ. ಒಂದು ಎರಡು ಮೂರು, ಒಂದು ಎರಡು ಮೂರು, ಓಕೆ, ಒಂದು ಎರಡು ಮೂರು. ಅದೇ ರೀತಿಯಾಗಿ ಒಂದು ಎರಡು ಮೂರು, ಒಂದು ಎರಡು ಮೂರು, ಓಕೆ, ಒಂದು ಎರಡು ಮೂರು, ಇದು ಒಂದು ಎರಡು ಮೂರು, ಒಂದು ಎರಡು ಮೂರು, ಒಂದು ಎರಡು ಮೂರು ಹಾಕ್ಕೊಂಡ್ಬಿಡೋಣ. ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಅಂದರೆ ನಮಗೆ ನಾಲ್ಕು ಮಾತ್ರ ಬರಬೇಕು ಅಲ್ವಾ. ನೋಡಿ ದಾ ಏನಿದೆ ಇದು, ದಾ ಅನ್ನೋದು ಲಘುನ ಗುರುನ, ಗುರು ಆಗುತ್ತೆ ಅಲ್ವಾ. ಇದು ಗುರು ಲಘು ಲಘು ಎಷ್ಟಾಯಿತು? ಎರಡು ಮೂರು ನಾಲ್ಕು ಆಯಿತು, ಕರೆಕ್ಟಾ. ನೆಕ್ಸ್ಟು ಹಾ ಲಘು ಸರಿ ಗುರು ಲಘು ಲಘು ಎಷ್ಟಾಯಿತು? ನಾಲ್ಕು ಎರಡು ಮೂರು ನಾಲ್ಕು ಆಯಿತು. ಅದೇ ರೀತಿಯಾಗಿ ಎರಡು ಮೂರು ನಾಲ್ಕು, ಈ ಲಾಸ್ಟಲ್ಲಿ ಹಾಗೆ ಹಾಗೆ ಉಳಿತಾ ಇದೆ ಅಲ್ವಾ. ನೀ ನಾಲ್ಕು ಎರಡು ಮೂರು ನಾಲ್ಕು ಲಾಸ್ಟಲ್ಲಿ ಉಳಿಯುತ್ತಲ್ವ, ಅದು ಗುರು. ಯಾವುದು ಲಾಸ್ಟಲ್ಲಿ ಇರುತ್ತೆ ಯಾವಾಗಲೂ ನಾವು ಅದು ಗುರು ಹಾಕ್ಕೋಬೇಕು. ಅದೇ ರೀತಿಯಾಗಿ ಅದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸಾರಿ, ಇಲ್ಲಿ ಅದು ಇಲ್ಲ, ಇದು ಪದ್ಯದಲ್ಲಿ ಇದಿಲ್ಲ, ನಾನೇ ಹಾಗೆ ಬಂತಲ್ವ ಹಾಗೆ ಹಾಕ್ಕೊಂಡಿದ್ದೀನಿ. ಲಾ ಸದಿ, ಓಕೆ, ಇಲ್ಲಿ ಲಘು ಗುರು ಗುರು ನಾಲ್ಕು. ಒತ್ತಕ್ಷರದ ಹಿಂದಿನ ಪದ ಏನಾಗುತ್ತೆ? ಗುರು ಆಗುತ್ತೆ. ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀವಿ. ಎರಡು ಮೂರು ನಾಲ್ಕು. ಇವಾಗ ನನಗೆ ಒಂದು ಎರಡು ಮೂರು ಬರ್ತಾಯಿದೆ ಅಲ್ವಾ. ಮೂರು ಬಂದರೆ ಏನು ಮಾಡಬೇಕು? ನನಗೆ ನಾಲ್ಕು ಬೇಕಲ್ವಾ. ಅದಕ್ಕೆ ನಾವೇನು ಮಾಡ್ತೀವಿ, ಇದೊಂದು ನಾಲ್ಕು ಹಾಕ್ಕೊಂಡು ಇದು ಸೇರಿಸ್ಕೋಬೋದು. ಲಾಸ್ಟಲ್ಲಿ ಏನು ಮುಕ್ಕುತ್ತೆ ಅದು ಗುರು.
ಅರ್ಥ ಆಯ್ತಲ್ವಾ? ಇದೇ ರೀತಿಯಾಗಿ ಇನ್ನು ಷಟ್ಪದಿಗಳಲ್ಲಿ ಯಾವ್ಯಾವ ಷಟ್ಪದಿ ಇದೆ ಅಂತ ಲಾಸ್ಟ್ ಕ್ಲಾಸಲ್ಲಿ ನಾನು ಹೇಳಿದ್ದೀನಿ. ಯಾವುದಂದರೆ ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿ, ಪರಿವರ್ಧನೆ ಷಟ್ಪದಿ, ವಾರ್ಧಕ ಷಟ್ಪದಿ. ಇದೇ ರೀತಿಯಾಗಿ ಆರು ಜಾತಿಯ ಷಟ್ಪದಿಗಳಿದೆ. ಓಕೆ, ನಾನು ಇವಾಗ ನಾನು ಏನು ಯಾವುದು ಷಟ್ಪದಿ ಮಾಡಿದ್ದೀನಿ, ಶರ ಷಟ್ಪದಿ ಮಾಡಿದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನು ನಾನು ಐದು ಷಟ್ಪದಿಗಳನ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ತೀನಿ. ನೀವು ಇದೇ ರೀತಿಯಾಗಿ ಕಲಿತಾ ಇದ್ದರೆ ಏನಾಗುತ್ತೆ, ಸ್ವಲ್ಪ ನಿಮಗೆ ಇದು ಅರ್ಥ ಆಗ್ಬಿಡುತ್ತೆ, ಯಾವ ಒಂದು ಪದ್ಯ ಬಂದಾಗ ಯಾವ ರೀತಿಯಾಗಿ ನಾವು ಹಾಕಬೇಕು ಅಂತ. ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಹೆಚ್ಚಿನ ಕಮೆಂಟ್ಸ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಖಂಡಿತವಾಗಿಯೂ ನಾನು ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ಬಗ್ಗೆ ಮಾಡಿ ಹಾಕ್ತೀನಿ. ಧನ್ಯವಾದಗಳು.